ಮೋಸ ಹೋಗೋರು ಇರೋ ತನಕ ಮೋಸ ಮಾಡೋರು ಇರ್ತಾರೆ. ಈ ಮಾತಿಗೆ ಸರಿಯಾಗಿದೆ ಈ ಐನಾತಿಯ ಮಹಾ ಮೋಸದ ಸ್ಟೋರಿ. 30 ಸಾವಿರಕ್ಕೂ ಅಧಿಕ ಮಹಿಳೆಯರಿಗೆ ಕೋಟ್ಯಾಂತರ ರೂಪಾಯಿ ವಂಚನೆಯನ್ನು ಮಾಡಲಾಗಿದೆ. ತಾನು ಆಸ್ತಿ ಮಾಡಿಕೊಳ್ಳೋಕೆ ಮುಗ್ಧ ಮಹಿಳೆಯರಿಗೆ ಮಕ್ಮಲ್ ಟೋಪಿ ಹಾಕಿದಂತ ಕತೆ ಇದು. ವಿವಿಧ ಸಂಘದ ಸಾಲದ ಸುಳಿಯಲ್ಲಿ ಸಿಕ್ಕಾಕೊಂಡಿದ್ದಾರೆ ಮಹಿಳಾ ಮಣಿಗಳು. ಬೆಳಗಾವಿಯ ಹಾಳಭಾವಿ ಗ್ರಾಮದ ಸುತ್ತಮುತ್ತ ಜನರಿಗೆ ಮಹಾಮೋಸ ಆಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಯಾವ ರೀತಿ ಮೋಸ ಮಾಡಿದ್ರು, ಏನಾಯ್ತು, ಎಲ್ಲವನ್ನು ಕೂಡ ವಿವರವಾಗಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮೋಸ ಹೋಗೋರು ಇರೋ ತನಕ ಮೋಸ ಮಾಡೋರು ಇರ್ತಾರೆ ಎನ್ನುವಂಥ ಮಾತನ್ನ ನೀವು ಕೇಳೇ ಇರ್ತೀರಾ. ಮುಗ್ಧ ಜನರನ್ನ ನಂಬಿಸಿ ಮೋಸ ಮಾಡುವಂಥ ಪ್ರಕರಣಗಳು ಇತ್ತೀಚೆಗೆ ಹೆಚ್ಚಾಗಿ ವರದಿ ಆಗ್ತಾ ಇದೆ. ಇಲ್ಲಿ ಮೋಸ ಹೋಗಿರೋರು ಮಹಿಳೆಯರು. 30 ಸಾವಿರಕ್ಕೂ ಅಧಿಕ ಮಹಿಳೆಯರಿಗೆ ಕೋಟ್ಯಾಂತರ ರೂಪಾಯಿ ವಂಚನೆಯನ್ನ ಮಾಡಲಾಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಒಬ್ರಲ್ಲ ಇಬ್ರಲ್ಲ. ಆಸ್ತಿ ಮಾಡಿಕೊಳ್ಳೋಕೆ ಮುಗ್ಧ ಮಹಿಳೆಯರಿಗೆ ಇಲ್ಲಿ ಮಕ್ಮಲ್ ಟೋಪಿ ಹಾಕಿದಂಥ ಕಥೆ ಇದು, ಸ್ಟೋರಿ ಇದು. ಸಂಘದ ಸಾಲದ ಸುಳಿಯಲ್ಲಿ ಮಹಿಳಾ ಮಣಿಗಳು ಈಗಾಗಲೇ ಸಿಕ್ಕಾಕೊಂಡಿದ್ದಾರೆ. ತಮಗೆ ನ್ಯಾಯ ಕೊಡಿಸಿ ಅಂತೇಳಿ ಕೇಳ್ತಾ ಇದ್ದಾರೆ. ನೋಡ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ. ಬೆಳಗಾವಿಯ ಹಾಳಭಾವಿ ಗ್ರಾಮದ ಸುತ್ತಮುತ್ತ ಜನರಿಗೆ ಭಾರಿ ಮೋಸ ಆಗಿದೆ. ಸೊಸೈಟಿ ಫೈನಾನ್ಸ್ ಸಂಘಗಳಲ್ಲಿ ಮಹಿಳೆಯರಿಗೆ ಸಾಲ ಸೌಲಭ್ಯದ ಆಸೆಯನ್ನು ತೋರಿಸಲಾಗಿತ್ತು. 50,000 ಸಾಲ ತೆಗೆಸಿ 25,000 ಮಹಿಳೆಯರಿಗೆ ನೀಡ್ತಾ ಇದ್ಲು ಸುರೇಖಾ ಎನ್ನುವಂಥ ಮಹಿಳೆ. ನಿಮ್ಮ ಎಲ್ಲ ಸಾಲವನ್ನ ನಾನೇ ಪಾವತಿ ಮಾಡ್ತೇನೆ ಅಂತೇಳಿ ಸುರೇಖಾ ನಂಬಿಸಿದ್ಲು ಎನ್ನುವಂಥದ್ದು ಗೊತ್ತಾಗಿದೆ. 2 ವರ್ಷಗಳಿಂದ ಗ್ರಾಮಗಳಲ್ಲಿ ಸಾಕಷ್ಟು ಸಂಘಗಳಲ್ಲಿ ಹಣ ತೆಗೆದು ಭಾರಿ ವಂಚನೆಯನ್ನು ಮಾಡಲಾಗಿದೆ. ಸಾಲ ಪಾವತಿಸುವಂತೆ ಈ ಸಂಘದವರು ಮಹಿಳೆ ಮನೆಗೆ ಹೋಗಿ ಕಿರುಕುಳವನ್ನ ನೀಡಿದ್ದಾರೆ ಎನ್ನುವಂಥ ಆರೋಪ ಕೇಳಿಬಂದಿದೆ. ನೀ ಹೇಳಿದಂತೆ ಸಾಲ ಪಾವತಿಸುವಂತೆ ಸುರೇಖಾಗೆ ಮಹಿಳೆಯರು ಪಟ್ಟು ಹಿಡಿದಿದ್ದಾರೆ. ಹಾಳಭಾವಿ ಗ್ರಾಮದ ಸುರೇಖಾ ಮನೆಗೆ ನೂರಾರು ಮಹಿಳೆಯರು ಗೆರಾವ್ ಹಾಕಿದ್ದಾರೆ. ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಸಾಲ ಕಟ್ಟಬೇಕು, ನಮ್ಮ ಹತ್ರ ಹೇಳಿ ಸಾಲ ತೆಗೆಸ್ಕೊಂಡಿದ್ಯಾ, ಈಗ ಹಣನೂ ಇಲ್ಲ, ಸಾಲ ಯಾರು ಕಟ್ತಾರೆ ಅಂತೇಳಿ ಗೆರಾವ್ ಹಾಕಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಹಾಗಾದರೆ ಸಾಲ ಮಾಡಿದ ಎಲ್ಲಿ ಅಂತೇಳಿದರೆ ಸೊಸೈಟಿ, ಬೇರೆ ಬೇರೆ ಫಿನಾನ್ಸ್ಗಳಲ್ಲಿ, ಸಂಘಗಳಲ್ಲಿ ಈಕೆ ಮಹಿಳೆಯರಿಗೆ ಸಾಲ ಸೌಲಭ್ಯದ ಆಸೆಯನ್ನು ತೋರಿಸಿದ್ಲು ಎನ್ನುವಂಥದ್ದು ಗೊತ್ತಾಗಿದೆ. ಎಸ್, ಗಮನಿಸ್ತಾ ಇರ್ಬೋದು, ಸಾಕಷ್ಟು ಮಹಿಳೆಯರಿಗೆ ಈಕೆ ಸಾಲದ ಆಮಿಷವನ್ನು ತೋರಿಸ್ತಾ ಇದ್ಲು, ಹಣದ ಆಸೆಯನ್ನು ತೋರಿಸ್ತಾ ಇದ್ಲು. ಆ ಮಹಿಳೆಯರನ್ನ ಕರ್ಕೊಂಡು ಹೋಗ್ತಾ ಇದ್ಲು ಬೇರೆ ಬೇರೆ ಫೈನಾನ್ಸ್ಗೆ, ಬೇರೆ ಬೇರೆ ಸಂಘ ಸಂಸ್ಥೆಗಳಿಗೆ, ಬೇರೆ ಬೇರೆ ಸೊಸೈಟಿಗಳಿಗೆ ಕರ್ಕೊಂಡು ಹೋಗ್ತಾ ಇದ್ಲು. ಅಲ್ಲಿ ಸಾಲವನ್ನು ತೆಗೆಸ್ಕೊಡ್ತಾ ಇದ್ಲು. ಆದ್ರೆ ಸಾಲದ ಹಣವನ್ನ ಆಕೆ 50,000 ಸಾಲ ತೆಗೆಸ್ಕೊಟ್ರೆ 25,000 ಈಕೆ ಇಟ್ಕೊಳ್ತಾ ಇದ್ಲು. ಇನ್ನು 25,000 ಯಾರಿಗೆ ಹಣ ಕೇಳಿದ್ದಾರೆ ಅವ್ರಿಗೆ ಕೊಡ್ತಾ ಇದ್ರು ಎನ್ನುವಂಥದ್ದು ಗೊತ್ತಾಗಿದೆ. ಮೋಸ ಹೋಗೋರು, ನಾವಾಗಲೇ ಹೇಳಿದ್ವಿ, ಮೋಸ ಹೋಗೋರು ಎಲ್ಲಿ ತನಕ ಇರ್ತಾರೆ, ಮೋಸ ಮಾಡೋರು ಕೂಡ ಅಲ್ಲಿ ತನಕನೂ ಇರ್ತಾರೆ. ಇವರೆಲ್ಲರೂ ಕೂಡ, ಅಷ್ಟು ಜನ ನೀವೇನು ಕಾಣ್ತಾ ಇದ್ದೀರಿ ದೃಶ್ಯಾವಳಿಗಳಲ್ಲಿ, ಇವರೆಲ್ಲರೂ ಕೂಡ ಮೋಸ ಹೋದವರು, ಹಣ ಕಳ್ಕೊಂಡಿದ್ದಾರೆ.
ಸಾಲ ತಗೊಂಡು ಏನೇನೋ ಮಾಡಬೇಕು ಅಂತೇಳಿ ಆಸೆಯನ್ನ ಇಟ್ಕೊಂಡಿದ್ರು. ಆದರೆ ಆ ಆಸೆ ಈಡೇರಿಲ್ಲ, ಹಣನೂ ಸಿಕ್ಕಿಲ್ಲ. ಇತ್ತ ಈಕೆಗೆ ತೆಗೆಸಿಕೊಟ್ಟಂತ ಹಣಕ್ಕೆ ಇವರೀಗ ಬ್ಯಾಂಕಿಗೆ ಹಣವನ್ನು ಕಟ್ತಾ ಇದ್ದಾರೆ. ಬೆಳಗಾವಿಯ ಹಾಳಭಾವಿ ಗ್ರಾಮದ ಸುತ್ತಮುತ್ತ ಜನರಿಗೆ ಮಹಾಮೋಸ ಆಗಿರುವಂಥದ್ದು. ಸೊಸೈಟಿ ಫೈನಾನ್ಸ್ ಸಂಘ ಸಂಸ್ಥೆಗಳಲ್ಲಿ ಮಹಿಳೆಯರಿಗೆ ಸಾಲ ಸೌಲಭ್ಯದ ಆಸೆಯನ್ನು ತೋರಿಸಲಾಗಿದೆ. 50,000 ಸಾಲ ತೆಗೆಸಿ 25,000 ಮಹಿಳೆಯರಿಗೆ ಸುರೇಖಾ ನೀಡ್ತಾ ಇದ್ಲು. ನಿಮ್ಮೆಲ್ಲ ಸಾಲ ನಾನೇ ಪಾವತಿ ಮಾಡ್ತೀನಿ ಅಂತೇಳಿ ನಂಬಿಸ್ತಾ ಇದ್ಲು. ಮೋಸ ಮಾಡಿದಾಳೆ. ಮಹಾಮೋಸ ಪ್ರಕರಣವೊಂದು ಬೆಳಕಿಗೆ ಬಂದಿದೆ ಹಾಳಭಾವಿ ಗ್ರಾಮದಲ್ಲಿ.
ಕೋರ್ಟ್ ವಜಾ ತಗೊಂಡು ಹರಾಜ್ ಹಾಕ್ಬಿಟ್ಟು ಆ ನಂತರ ನಿಮ್ದು ವಾಪಸ್ ಬರೋಂಗೆ ನಾವು ನೋಡ್ತೀವಿ, ಸರಿನಾ? ಟೈಮ್ ಆದ್ರೂ ಸಹ ನಿಮ್ಗೆ ದುಡ್ಡು ಬರುತ್ತೆ, ಅದು ಕಾನೂನು ರೀತಿಯಲ್ಲಿ ಪರಿಹಾರ ಇದೆ, ಓಕೆನಾ? ಸರಿ. ಆಯ್ತು, ನೀವೇನ್ ಹೇಳ್ತಿದ್ದೀರಾ ಅಂತ ಹೇಳಿದ್ರೆ ಸಂಘದವರು ನಿಮ್ ಮನೆ ಹತ್ರ ಬರ್ತಾರೆ ಅಂತ ಹೇಳಿ.
ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಬೆಳಗಾವಿ ಜಿಲ್ಲೆಯ ಪ್ರತಿನಿಧಿ ಬಾಳಪ್ಪ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಬಾಳಪ್ಪ, ಗಮನಿಸ್ತಾ ಇರ್ಬೋದು, ಸಾಕಷ್ಟು ಮಹಿಳೆಯರಿಗೆ ಮೋಸ ಆಗಿದೆ. ಏನಿದು ಪ್ರಕರಣ, ಎಷ್ಟು ಜನರಿಗೆ ಮೋಸ ಆಗಿದೆ, ಎಷ್ಟೆಲ್ಲ ಹಣವನ್ನು ಕಳ್ಕೊಂಡಿದ್ದಾರೆ ಇವರು ಅಂತೇಳಿ.
ಸಂಪತ್, ಬೆಳಗಾವಿ ಜಿಲ್ಲೆ ಏನು ಬೆಳಗಾವಿ ತಾಲೂಕಿನ ಹಳಬಾವಿ ಎಂಬ ಗ್ರಾಮದಲ್ಲಿ ಮಹಿಳೆ ಸುರೇಖಾ ಎಂಬ ಮಹಿಳೆ ಏನು ಚೆನ್ನಮ್ಮ ಸೌಹಾರ್ದ ಎಂಬ ಒಂದು ಸ್ವಸಹಾಯ ಸಂಘ ಮಾಡ್ಕೊಂಡ್ರೆ ಸ್ವಸಹಾಯ ಸಂಘ ಮೂಲಕ ಸಾಲ ಕೊಡಿಸ್ತೀನಿ ಅಂತ 30,000ಕ್ಕೂ ಹೆಚ್ಚು ಏನು ಹೆಣ್ಣು ಮಕ್ಕಳಿಗೆ ಒಂದು ವಂಚನೆ ಮಾಡುವಂತ ಪ್ರಕರಣ ಬೆಳಕಿಗೆ ಬಂದಿದೆ. ಈ ಏನು 50,000 ರೂಪಾಯಿ ತೆಗೆದುಕೊಂಡಿದ್ದಾಳೆ ಅನ್ನೋ ಒಬ್ಬ ಪರ್ ಒಂದು ಮನುಷ್ಯನ ಹಿಂಬಲ 50,000 ರೂಪಾಯಿ ತೆಗೆದುಕೊಂಡಿದ್ದಾಳೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿದೆ. ಹೀಗಾಗಿ ಇಲ್ಲಿನ ಸ್ಥಳಕ್ಕೆ ಏನು DCP Rohan Jagadish ಅವರು ಭೇಟಿ ನೀಡಿ ಮನವೊಲಿಸುವಂತ ಕೆಲಸ ಮಾಡ್ತಾರೆ. ಇಲ್ಲಿ ಪ್ರತಿಭಟನೆಕಾರರು ಮನೆಗೆ ನುಗ್ಗಿ ಪ್ರತಿಭಟನೆ ಮಾಡುವಂತ ಕೆಲಸ ಸಾರ್ವಜನಿಕರು ಮಾಡ್ತಾರೆ. 30,000ಕ್ಕೂ ಹೆಚ್ಚು ಜನರು ಏಕಾಏಕಿ ಮನೆ ಮುಂದೆ ಕೂಡಿ ಪ್ರತಿಭಟನೆ ಮಾಡುವಂತ ಕೆಲಸ ಮಾಡಿ ಮಹಿಳೆಯಿಂದ ನ್ಯಾಯ ಸಿಗಬೇಕು, ನಾವು ಕೂಲಿ ಮಾಡಿ ದುಡ್ಡನ್ನು ತಂದು ಕೊಟ್ಟಿದ್ದೇವೆ, ಇವಳಿಗೆ ಸಾಲ ಕೊಡಿಸ್ತೇನೆ ಅಂತ ನಮ್ಮನ್ನು ವಂಚನೆ ಮಾಡಿದ್ದಾಳೆ ಅಂತ ಒಂದು ಆರೋಪ ಮಾಡಿ ಇನ್ನು ಪ್ರಕರಣವನ್ನು ಈಗಾಗಲೇ ಏನು ಬೆಳಗಾವಿ ಜಿಲ್ಲೆ ಕಾಕತಿ ಪೊಲೀಸರು ಈಗಾಗಲೇ ಏನು ಪ್ರಕರಣವನ್ನು ದಾಖಲಿಸಿಕೊಂಡಿದ್ದಾರೆ. ದಾಖಲಿಸಿಕೊಂಡು ಏನು ಪ್ರಕರಣ ಕೂಡ ತನಿಖೆ ಮಾಡ್ತಾ ಇದ್ದಾರೆ. ಏನು ಸುರೇಖಾ ಅನ್ನೋ ವಂಚಕಿ ಏನಿದ್ದಾಳಲ್ಲ ಅವಳು ಪರಾರಿಯಾಗಿದ್ದಾಳೆ. ಆಕೆ ಹುಡುಕಾಟದಲ್ಲಿ ಪೊಲೀಸರು ಏನು ಒಂದು ಕಾರ್ಯಾಚರಣೆ ನಡೆಸಿದ್ದಾರೆ. ಸಂಪತ್ ಕುಮಾರ್.
ಬಾಳಪ್ಪ, ಇನ್ನೊಂದ್ ಕಡೆಯಲ್ಲಿ ಈಗ ಸಾಲ ಕಟ್ಟೋರು ಯಾರು ಅಂತೇಳಿ ಅರ್ಧ ದುಡ್ಡು ಇವ್ರು ತಗೊಂಡಿದ್ದಾರೆ, ಅರ್ಧ ದುಡ್ಡು ಅವ್ರು ತಗೊಂಡಿದ್ದಾರೆ. ಈ ಸೇರಿರುವಂತ ಮಹಿಳೆಯರು ಹಿಡಿದಿರುವಂತ ಪಟ್ಟಾದ್ರೂ ಏನು, ಸಾಲ ಯಾರು ಕಟ್ತಾರೆ, ಸಂಘ ಸಂಸ್ಥೆಗಳು ಏನ್ ಹೇಳ್ತಾ ಇವೆ?
ಏನು ಸಂಪತ್, ಮಹಿಳೆ ಸುರೇಖ ಅನ್ನೋ ಮಹಿಳೆ ಇದ್ದಿದ್ದಲ್ಲ, ಅವಳದೇ ಆದಂತ ಒಂದು ಫೈನಾನ್ಸ್ ಇರುತ್ತೆ. ಆ ಫೈನಾನ್ಸ್ ಅಲ್ಲಿ 25,000 ಫೈನಾನ್ಸ್ಗೆ ಏನೊಂದು ಡಿಪಾಸಿಟ್ ಮಾಡಿರ್ತಾಳೆ. ಅದ ಬಂದ ಹಣದಲ್ಲಿ ಏನು ಬಡ್ಡಿ ಆಡುವಂತ ಕೆಲಸ ಮಾಡ್ತಾಳೆ. ಇನ್ನು 25,000 ರೂಪಾಯಿ ತನ್ನ ಬಳಕೆಗೆ ಅಂತ ಸ್ವಂತ ತನ್ನ ಅಕೌಂಟ್ಗೆ ಹಾಕುವಂತ ಕೆಲಸ ಮಾಡ್ತಾಳೆ. ಒಟ್ಟಾರೆಯಾಗಿ 50,000 ರೂಪಾಯಿ ವಂಚನೆ ಮಾಡಿದ ಪ್ರಕರಣ ಈಗಾಗಲೇ ಬೆಳಕಿಗೆ ಬಂದಿದೆ. ಈ ಮಹಿಳೆಯನ್ನು ಮಹಿಳೆಯಿಂದ ನ್ಯಾಯ ಸಿಗಬೇಕಾಗಿದೆ. ಯಾಕಂದ್ರೆ ಸುಮಾರು ಮಹಿಳೆಯರು ದುಡ್ಡನ್ನು ಕಳೆದುಕೊಂಡು ಬೀದಿಗೆ ಬರುವಂತ ಪರಿಸ್ಥಿತಿಯಾಗಿದೆ. ಏನು ಸಾಲ ಸೋಲ ಮಾಡಿ ಮತ್ತು ಕೂಲಿ ಕಾರ್ಮಿಕರು ಇವರೆಲ್ಲ ಕೂಡ ಒಂದು ಫೈನಾನ್ಸಿಗೆ ಒಂದು ಹಣ ಹಾಕುವಂತ ಕೆಲಸ ಮಾಡಿದ್ದಾರೆ. ಆ ಅಮೌಂಟ್ ಅನ್ನು ತಗೊಂಡು ಏನು ಹಣದಲ್ಲಿ ಆ ಸುರೇಖ ಎನ್ನುವ ಮಹಿಳೆ, ಆತ ಗಂಡ ಕೂಡ ಇಬ್ರು ಕೂಡ ಎಂಜಾಯ್ ಮಾಡಿದ್ದಾರೆ ಅನ್ನೋದು ಕೂಡ ಬೆಳಕಿಗೆ ಬಂದಿದೆ. ಈಗಾಗಲೇ ಅವರಿಬ್ಬರು ಹೊಣೆಗಾರರು ಮತ್ತು ಸಂಘ ಸಂಸ್ಥೆ ಸ್ವಸಹಾಯ ಸಂಘ ಇದೆ ಹೊಣೆಗಾರಿಕೆ ಆಗುತ್ತೆ, ಫೈನಾನ್ಸ್ ಕೂಡ ಹೊಣೆ ಆಗುತ್ತೆ ಅಂತ ಮಾಹಿತಿ ಕೂಡ ಸಿಕ್ಕಿದೆ. ಈಗಾಗಲೇ ಪೊಲೀಸರು ಫೈನಾನ್ಸ್ ಮತ್ತು ಮಹಿಳೆಯ ವಿಚಾರಣೆಗೆ ಮುಂದುವರೆದಿದ್ದಾರೆ. Sampath Kumar.
Thank you Balappa ತಮ್ಮೆಲ್ಲ ಡೀಟೇಲ್ಸ್ಗಾಗಿ. Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.